ಇದೆಲ್ಲ ನನ್ನ ಅಂತರಂಗ ದೈವರಾಯರ ಅನುಗ್ರಹದೊಂದಿಗೆ ನಡೆಯುತ್ತಿರುವ ಕಾರ್ಯಗಳು. ನಿಮ್ಮೆಲ್ಲರ ಪ್ರೀತಿಯ ಸ್ಫೂರ್ತಿ, ಆರೈಕೆ, ಸಪೋರ್ಟ್ ಖಂಡಿತ ಈ ನಿಮ್ಮ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ನೋಡ್ತಾ ಇದ್ದೀರಿ. ಒಂದು ಮೆಸೇಜ್ ಕೂಡ ಹಾಕ್ತಾ ಇದ್ದೀನಿ, ಇದ್ರ ಬಗ್ಗೆ ಮಾತಾಡೋಣ. ಪೂರ್ತಿ ವಿಡಿಯೋ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ.
ಹಾಯ್, ನಮಸ್ಕಾರ. Welcome back to my YouTube channel Saritha Sannidhi vlogs YouTube ಚಾನಲ್ಗೆ ಕನ್ನಡದಲ್ಲಿ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಂತೂ ಬೆಳಗ್ಗೆಯಿಂದ ತುಂಬ ಬ್ಯುಸಿ, ತುಂಬ ಕೆಲಸ ಅಂತ ಹೇಳ್ಬೋದು. ನಂದೊಂದಿಷ್ಟು ಪ್ರಾಡಕ್ಟ್ಗಳು ಮುಂದೆ ನಾನಿವಾಗ ಪ್ಯಾಕ್ ಮಾಡ್ತಾ, ನೇಮ್ಗಳನ್ನ ಬರೀತಾ ನಿಮ್ಮ ಜೊತೆ ನಾನು ಮಾತಾಡ್ತಾ ಇದ್ದೀನಿ. ತುಂಬಾ ಆರ್ಡರ್ಸ್ ಬಂದಿದೆ, ತುಂಬ ಹಳೆ ಆರ್ಡರ್ಸ್ಗಳು ತುಂಬ ಇದೆ, ಎಲ್ರಿಗೂ ಕಳಿಸ್ಕೊಡ್ಬೇಕು. ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ಇವತ್ತು ಎಷ್ಟೆಲ್ಲ ಪ್ರಾಡಕ್ಟನ್ನ ಅಂದರೆ ಡಿಸ್ಪ್ಯಾಚ್ ಮಾಡೋದಕ್ಕೋಸ್ಕರ ಎಲ್ಲ ರೆಡಿ ಆಗಿದೆ ಅಂತ ಹೇಳಿ ತೋರಿಸ್ತೀನಿ. ಕೆಲವ್ರಿಗೆ ಅನಿಸ್ಬೋದು, ಏನು ಪ್ರಾಡಕ್ಟ್ ಮಾಡ್ತಾ ಇದ್ದೀರಾ ನೀವು ಅಂತ ಕೂಡ ಕೇಳಿದ್ದೀರಿ. ಒಂದು ಸಲ ಚಾನಲಲ್ಲಿ ನೀವು ಹೇಳಬೇಕು ಅಕ್ಕ ಅಂತ ಕೂಡ ಕೇಳಿದ್ದೀರಿ. ನಿಮಗಾಗಿ ನಾನು ಏನೆಲ್ಲ ಪ್ರಾಡಕ್ಟನ್ನು ಮಾಡ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಇದರ ಜೊತೆಗೆ ನಾಳೆ ತುಂಬ ವಿಶೇಷವಾದದ್ದು ವೈಕುಂಠ ಏಕಾದಶಿಯ ಬಗ್ಗೆ, ಪುತ್ರದ ಏಕಾದಶಿ ಅಂತಲೂ ಕೂಡ ಕರೆಯಲ್ಪಡುವಂತಹ ವಿಶೇಷ ದಿನ ನಾಳೆ. ಸಂತಾನ ಪ್ರಾಪ್ತಿಯೋಗಕ್ಕಾಗಿ ಯಾರೆಲ್ಲ ತುಂಬ ಪ್ರಯತ್ನ ಪಟ್ಟು ವ್ರತಗಳು, ಪೂಜೆಗಳು, ವೈದ್ಯಕೀಯ ಚಿಕಿತ್ಸೆ ಎಲ್ಲ ಮೊರೆ ಹೋಗಿದ್ರು, ನೀವು ನಾಳೆ ಬಂದಿರುವಂತಹ ವೈಕುಂಠ ಏಕಾದಶಿಯ ಆಚರಣೆ ದಂಪತಿಗಳೊಟ್ಟಿಗೆ ಆಚರಣೆ ಮಾಡೋದ್ರಿಂದ ವಿಶೇಷ ಫಲನ ನೀವು ಪಡ್ಕೋಬಹುದು. ಪುತ್ರದ ಏಕಾದಶಿ ಅಂತ ಹೇಳಿದ್ರೆ ಸಂತಾನ ಫಲದ ಜೊತೆಗೆ ಗಂಡು ಸಂತಾನ ಅಪೇಕ್ಷೆಯಲ್ಲಿರೋರ್ಗೂ ಕೂಡ ವಿಶೇಷ ಫಲನ ಪಡ್ಕೋಬಹುದು. ಅದ್ರ ಬಗ್ಗೆನೂ ಕೂಡ ಒಂದು ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚಿತವಾಗಿ ನನ್ನ ಪ್ರಾಡಕ್ಟ್ ಬಗ್ಗೆ ಒಂದಿಷ್ಟು ರಿವ್ಯೂನ ಕೊಡುವಂಥದ್ದನ್ನು ಮಾಡ್ತೀನಿ. ಅಂದರೆ ಅದ್ರ ಬಗ್ಗೆ ಪರಿಚಯದ ಒಂದು ಏನೆಲ್ಲ ನಾನು ಮಾಡ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ನಾನು ಒಂದು ಸಿಕ್ಸ್ ಮಂತ್ ಆಯಿತು ನಾನು ಶುರು ಮಾಡಿ ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರು ಅಂತ ಹೇಳಿ. ಇದು ಸೆಲ್ಫಿ ಕ್ಯಾಮ್ರಾ ಇಟ್ಕೊಂಡಿರೋದ್ರಿಂದ ನಿಮಗೆ ನೇಮ್ಗಳೆಲ್ಲ ಉಲ್ಟಾ ಕಾಣಿಸುತ್ತೆ. ಕಪ್ಪಕ್ಕಿ malt powder, weight loss, weight gain, P C O D, P C O S, thyroid, sugar ಎಲ್ಲದಕ್ಕೂ ಕೂಡ ಸೂಪರಾದ ಒಂದು ಸಾತ್ವಿಕ ಆಹಾರ ಅಂತ ನಾನು ಹೇಳ್ತೀನಿ. ಎಷ್ಟು ರಿವ್ಯೂ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅದನ್ನು ನಾನು ನಿಜವಾಗ್ಲೂ ಇದು ಭಗವಂತನ ಆಜ್ಞೆಯಿಂದಲೇ ನಡೀತಾ ಇರುವಂಥದ್ದು, ರಾಯರ ಆಶೀರ್ವಾದದೊಂದಿಗೆ ಅವರ ಅನುಗ್ರಹದೊಂದಿಗೆ ಇವೆಲ್ಲ ನಡೀತಾ ಇರೋದು ಅಂತ ಭಾವಿಸ್ತೀನಿ. ಕಡಿಮೆ ಸಮಯದಲ್ಲಿ ಎಷ್ಟು ಚಂದ ಚಂದ ಅವರಿಗೆ ರಿಸಲ್ಟ್ಗಳು ಬರ್ತಾ ಇದೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಸ್ಟೇಟಸ್ನ ಗಮನಿಸ್ತಾ ಇರೋರಿಗೆ ನಾನು ಪ್ರತಿನಿತ್ಯ ಸ್ಟೇಟಸಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ನನ್ನ ಇನ್ಸ್ಟಾ ಪೇಜಲ್ಲೂ ಕೂಡ ಹಾಕ್ತಾ ಇದ್ದೀನಿ, ಅವರೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ನನ್ನ ಈ ಚಾನಲಲ್ಲಿ ಕಡಿಮೆ ಹಾಕ್ತಾ ಇದ್ದೀನಿ, ಅಂದರೆ ನನಗೆ ಲೆಂತಿ ವಿಡಿಯೋಗಳನ್ನ ಹಾಕ್ತಾ ಇದ್ದೀನಿ, ಶಾರ್ಟ್ ವಿಡಿಯೋಗಳನ್ನ ಹಾಕ್ತಾ ಇಲ್ಲ. ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರು ಅದ್ಭುತವಾದ ಫಲಿತಾಂಶ ತಂದು ಕೊಡ್ತಾ ಇದೆ, ಒಂದು ಅದ್ಭುತವಾದ ಸಾತ್ವಿಕ ಆಹಾರ, ಯಾವುದೇ ಕೆಮಿಕಲ್ ಆಗಲಿ ಕಲರಿಂಗ ಏನೇನೋ ಬಳಸ್ತಾರೆ ನೋಡಿ ಅಂಥದ್ದು ಯಾವುದು ಕೂಡ ಬಳಸ್ದಂಗೆ ಒಬ್ಬಳೇ ನನ್ನ ಕೈಯಾರ ನಾನು ನನ್ನ ರಾಯರ ಹೆಸರಿನೊಂದಿಗೆ ಅವರ ನಾಮಸ್ಮರಣೆಯೊಂದಿಗೆ ಧಾನ್ಯಗಳನ್ನ ಹುರಿದು, ಅಂದರೆ ತೊಳೆದು ಒಣಗಿಸಿ ಹುರಿದು ನಿಮ್ಮಗಳಿಗೆ ತಲುಪಿಸ್ತಾ ಇದ್ದೀನಿ. ಅದು ರಾಯರ ಪಾದದ ಸಾಕ್ಷಿಯಾಗಿ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ರಾಯರ ಒಂದು ಧ್ಯಾನ ಇದೆಯಲ್ಲ, ಆ ಧಾನ್ಯಗಳನ್ನ ಉರಿಬೇಕಾದ್ರೆ ರಾಯರ ನಾಮಸ್ಮರಣೆನೇ ನನಗಷ್ಟೇ, ಅದೇ ಒಂದು ಶಕ್ತಿ ತಂದುಕೊಡ್ತಾ ಇರಬಹುದು ನಿಜವಾಗ್ಲೂ ಕೂಡ ಅನಿಸುತ್ತೆ. ಅದ್ರ ಜೊತೆಗೆ ಏನು ನಮ್ಮ ಕಪ್ಪಕ್ಕಿ ಮಾಲ್ಟ್ ಪೌಡ್ರು ಮತ್ತು ಮಂಜಿಷ್ಟ ಅಂದರೆ ಗೋಲ್ಡನ್ ಅಂದರೆ Manjistha carrot oil, C M oil ಅಂತ ಕೂಡ ಹೇಳ್ತೀನಿ. ಇದಕ್ಕೂ ಕೂಡ ತುಂಬ ಬೇಡಿಕೆ ಇದೆ. ನನಗಂತೂ ವಾಟ್ಸಪ್ಪಲ್ಲಿ ಎಲ್ಲರೂ ಕೇಳ್ತಾ ಇರೋದು, ಅಕ್ಕ ಮುಂಚೆಗಿಂತನೂ ಸಹ ಇವಾಗ ನಿಮ್ಮ ಸ್ಕಿನ್ನು ತುಂಬ ತುಂಬಾ ಗ್ಲೋ ಆಗಿದೆ, ಬ್ರೈಟಾಗಿ ಕಾಣಿಸ್ತಾ ಇದೆ, ಏನು ಬಳಸ್ತಾ ಇದ್ದೀರಿ ಹೇಳಿ ಅಕ್ಕ ಹೇಳಿ ಅಕ್ಕ ಅಂತ ಹೇಳಿ ವಾಟ್ಸಪ್ಪಲ್ಲಂತೂ ತುಂಬ ಹೆಣ್ಮಕ್ಳು ಕೇಳ್ತಾ ಇದ್ದೀರಿ. ನಾನು ಅವ್ರು ಕೊಟ್ಟಂಥ ಉತ್ತರ ನಾನಲ್ಲಿ ಏನೂ ಹೇಳಿಲ್ಲ, ವಿಡಿಯೋದಲ್ಲಿ ತಿಳಿಸ್ತೀನಿ ರಮ್ಮ, ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿದೆ. ನಾನು ಇತ್ತೀಚಿನ ದಿನಗಳಲ್ಲಿ ನನ್ನ ಪ್ರಾಡಕ್ಟ್ ಬಿಟ್ಟು ನಾನು ಯಾವುದು ಕೂಡ ಬಳಸ್ತಾ ಇಲ್ಲ. ನಾನು ಸಿ ಎಮ್ ಆಯಿಲು ಅಂದರೆ ನೈಟ್ ಶಿರಮ್ ಥರ ನಾನು ನಮ್ಮ ಮಂಜಿಷ್ಟ ಮತ್ತು ಕ್ಯಾರೆಟ್ ಆಯಿಲನ್ನ ರಾತ್ರಿ ಮಲ್ಗೋಕೆ ಮುಂಚಿತವಾಗಿ ಒಂದು ಎರಡನಿ ಮಾತ್ರ ಫೇಸ್ಗೆ ಒಂದು ಒಳ್ಳೆ ಮಸಾಜ್ ಕೊಟ್ಟು ಮಲಗ್ತೀನಿ. ಇನ್ನು ಈಗಂತೂ ನಾನು ನಮ್ಮ ಮಂಜಿಷ್ಟ ಸೋಪನ್ನ ಬಿಟ್ಟರೆ ನಾನು ಯಾವುದು ಕೂಡ ಹಾಕ್ತಾ ಇಲ್ಲ. ಇದೇ ಮಂಜಿಷ್ಟ ನಾನು ಮುಂಚೆ ಎಲ್ಲ ಮೋಲ್ಡ್ಗೆ ಹಾಕ್ತಾಯಿದ್ದೆ, ಇವಾಗ ಒಂದು ಕೆ ಜಿ ಮೋಲ್ಡನ್ನ ತಗೊಂಡಿದ್ದೀನಿ. ಅದರಲ್ಲಿ ಕಟ್ ಮಾಡಿದ್ರೆ ಪೀಸ್ ಇದೇ ಥರ ಬರೋದು. ಇದನ್ನೇ ನಾನು ಬಳಸ್ತಾ ಇರುವಂಥದ್ದು. ನನ್ನ ಸ್ಕಿನ್ ಗ್ಲೋಗೆ ಒಂದು ಗುಟ್ಟು ಅಂತ ಹೇಳಿದ್ರೆ ನಮ್ಮ ಇವೆರಡು ಪ್ರಾಡಕ್ಟೇ. ನಾನು ನಾನು ಈಗ ಯಾವುದೂ ಕೂಡ ಮುಂಚೆ ಬಳಸ್ತಿದ್ದಂಥ ಸೋಪ್ಗಳನ್ನ, ಕಮರ್ಷಿಯಲ್ ಸೋಪ್ಗಳನ್ನ ಯಾವುದೂ ಕೂಡ ನಮ್ಮ ಮನೆಯಲ್ಲಿಲ್ಲ. ಇಡೀ ನಮ್ಮ ಫ್ಯಾಮಿಲಿನೇ ಈಗ ಮಂಜಿಷ್ಟ ಸೋಪನ್ನ ಬಳಸ್ತಾ ಇದೆ. ನಮ್ಮನೆ ಸೋಪ್, ನನ್ನ ಕೈಯಾರ ಮಾಡಿರುವಂಥ ಸೋಪೆ ಎಲ್ಲರೂ ಕೂಡ ಬಳಸ್ತಾ ಇರುವಂಥದ್ದು. ಇದೇ ನನ್ನ ಸ್ಕಿನ್ ಸೀಕ್ರೆಟು ಅಂತ ಹೇಳ್ಬೋದು. ತುಂಬ ಹೆಣ್ಮಕ್ಳು ಕೇಳ್ತಾರೆ ವಾಟ್ಸಪ್ಪಲ್ಲಂತೂ ಯಾವುದಾದ್ರೂ ಒಂದು ರೀಲ್ಸ್ನ ಹಾಕಿದರೆ, ಇಲ್ಲ ಮುಂಚೆಗಿಂತ ಕೂಡ ನಿಮ್ಮ ಸ್ಕಿನ್ ಸಿಕ್ಕಾಬಟ್ಟೆ ಚೆನ್ನಾಗಿದೆ ಅಕ್ಕ ಅಂತ ಹೇಳ್ತಾ ಇದ್ದೀರಿ. ನಾನು ಬಳಸ್ತಾ ಇರುವಂಥದ್ದು ಈ ಪ್ರಾಡಕ್ಟ್ಗಳು ಮಂಜಿಷ್ಟ ಸೋಪು, ನಂದು ಗೋಲ್ಡನ್ ಗ್ಲೋಯಿಂಗ್ ಆಯಿಲ್ ಅಂದರೆ ಸಿ ಎಮ್ ಆಯಿಲು. ಜೊತೆಗೆ ಒಂದು ಸ್ವಲ್ಪ ಲೈಫ್ ಸ್ಟೈಲು ಕೂಡ ಬದಲಾವಣೆ ಮಾಡ್ಕೋಬೇಕು. ನಾನೇನು ಕಪ್ಪಕ್ಕಿ ಮಾಲ್ಟ್ ಪೌಡ್ರು ಗಂಜಿನ ಕುಡಿತೀನೋ, ನೀರನ್ನು ಜಾಸ್ತಿ ತಗೊಳ್ತೀನಿ. ನೀರನ್ನು ಸಂಜೆ ಅಷ್ಟರಲ್ಲಿ ಮೂರಿಂದ ನಾಲ್ಕು ಲೀಟ್ರ್ವರೆಗೂ ಕೂಡ ನಾನು ನೀರನ್ನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ತರಕಾರಿ ಜ್ಯೂಸ್ ಕುಡಿಯುವಂಥದ್ದು ಅಂದರೆ ಕ್ಯಾರೆಟ್ ಬೀಟ್ರೂಟ್ ಜ್ಯೂಸ್ ಕುಡಿಯುವಂಥದ್ದು, ಇವೆಲ್ಲ ಮಾಡಿಕೊಂಡಾಗ ನಮ್ಮ ಆರೋಗ್ಯದ ಜೊತೆ ಚರ್ಮದ ಆರೈಕೆಯೂ ಕೂಡ ಸೂಪರಾಗಿ ರಿಸಲ್ಟ್ ಅಂತೂ ಖಂಡಿತ ಬರುತ್ತೆ. ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರ್ ಅಂತೂ ಎಷ್ಟು ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ನಾನು ಒಂದು ಡಯಟ್ ಚಾರ್ಟು ಕೂಡ ಹೇಳ್ಕೊಡ್ತೀನಿ. ನಮ್ಮ ಕಪ್ಪಕ್ಕಿ ಮಾಲ್ಟ್ ಪೌಡ್ರು ಬಳಸುವಂಥವ್ರಿಗೆ ಯಾವ ರೀತಿ ಬಳಸಬೇಕು, ಅವರ ಲೈಫ್ ಸ್ಟೈಲ್ ಯಾವ ರೀತಿ ಬದಲಾವಣೆ ಮಾಡ್ಕೋಬೇಕು ಅನ್ನೋದು ಕೂಡ ನಾನು ಹೇಳ್ಕೊಟ್ಟಿದ್ದೀನಿ. ಎಲ್ಲರೂ ಕೂಡ ತುಂಬ ಖುಷಿಯಿಂದ ರಿವ್ಯೂನ ಕೊಡ್ತಾ ಇದ್ದೀರಿ, ತುಂಬ ಖುಷಿ ಆಗ್ತಾ ಇದೆ. ಇದು ನನ್ನ ಪ್ರಾಡಕ್ಟ್ನ ಒಂದು ಕಿರು ಪರಿಚಯ ನಿಮ್ಮ ಮುಂದೆ. ನಿಮಗೇನಾದರೂ ಕಪ್ಪಕ್ಕಿ ಮಾಲ್ಟ್ ಪೌಡ್ರು ಬೇಕಾ, ಇಲ್ಲ ಮಂಜಿಷ್ಟಾ ಸೋಪು ಬೇಕಾ, ಸಿ ಎಮ್ ಆಯಿಲು ಅಂದರೆ ಕ್ಯಾರೆಟ್ ಮಂಜಿಷ್ಟಾ ಫೇಶ್ ಆಯಿಲು ಅಂದರೆ ನೈಟ್ ಮಾತ್ರ ಹಚ್ಕೊಳ್ಳುವಂಥ ಆಯಿಲು. ಈಗಂತೂ ಚಳಿಗಾಲ ಶುರುವಾಗಿದೆ, ಸ್ಕಿನ್ನೆಲ್ಲ ಡ್ರೈ ಆಗುತ್ತೆ ಅಂಥವ್ರಿಗೆಲ್ಲ ಈ ನಮ್ಮ ಹೋಮ್ ಮೇಡ್ ಪ್ರಾಡಕ್ಟು ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ. ಯಾವುದೇ ಕೆಮಿಕಲ್ ಆಗಲಿ ಮತ್ತು ಆರ್ಸ್ ತುಂಬ ಸ್ಕಿನ್ನನ್ನು ಹಾಳು ಮಾಡುವಂತಹ ಯಾವುದು ಕೂಡ ಸ್ಟೆರಾಯ್ಡ್ಗಳಾಗಲಿ ಯಾವುದು ಪರಿಚಯನೇ ಇಲ್ಲ ನನಗೆ. ನಮ್ಮ ಮನೆಯಲ್ಲಿ ಅದ್ರ ಬಗ್ಗೆ ಗಂಧ ಗಾಳಿನೇ ಗೊತ್ತಿಲ್ಲ. ಆಯುರ್ವೇದವಾಗಿ ಒಂದು ಹೇಳ್ತಾರಲ್ಲ, ಸಾತ್ವಿಕವಾಗಿ ನಮ್ಮ ಪೂರ್ವಿಕರು ಏನೆಲ್ಲ ಬಳಸ್ತಿದ್ರು ಆ ಒಂದು ಗಿಡ ಮೂಲಿಕೆಯಿಂದ ಖಂಡಿತ ನಾವು ಅಮೃತವಾಗಿ ಅದನ್ನು ಪರಿವರ್ತನೆ ಮಾಡ್ಕೋಬಹುದು ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ ಅಂತ ಕೂಡ ನಾನು ನಿಮ್ಮ ಮುಂದೆ ಹೇಳ್ಕೋಬಹುದು ಸ್ನೇಹಿತರೆ. ಮತ್ತು ಇನ್ನೊಂದು ಡೆಟಾಕ್ಸ್ ಡ್ರಿಂಕ್ಸು ಕೂಡ ಎಲ್ಲರೂ ಕೇಳ್ತಾ ಇದ್ದೀರಿ, ಅದು ಕೂಡ ಸೂಪರ್ ಆಗಿದೆ. ಅದ್ರ ಬಗ್ಗೆನೂ ಕೂಡ ಮತ್ತೊಂದು ಬಾರಿ ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರು ಯಾರಿಗೆ ಬೇಕು, ಮಂಜಿಷ್ಟಾ ಸೋಪು ಯಾರಿಗೆ ಬೇಕು, ಮತ್ತು ಮಂಜಿಷ್ಟಾ ಗ್ಲೋಯಿಂಗ್ ಆಯಿಲ್ ಯಾರಿಗೆ ಬೇಕು, ಏನಾದರೂ ನಿಮಗೇನಾದರೂ ಅದ್ರ ಬಗ್ಗೆ ಅದನ್ನ ತಗೊಂಡು ನೋಡಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಾನು ನಮ್ಮ ಮೊಬೈಲ್ ನಂಬರ್ ಕೊಡ್ತೀನಿ, ವಾಟ್ಸಪ್ ಮಾಡಿ ಖಂಡಿತ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ತರಿಸ್ಕೊಳ್ಳಿ. ಒಮ್ಮೆ ನೀವು ತರಿಸ್ಕೊಂಡ್ರೆ ಖಂಡಿತ ನೆಕ್ಸ್ಟ್ ನೀವೇ ನಮ್ಮ ಕಪ್ಪಕ್ಕಿ ಮಾಲ್ಟ್ ಪೌಡ್ರಿಗೆ ಟೇಸ್ಟ್ಗೆ ಫಿದಾ ಆಗ್ತೀರಿ. ನಮ್ಮ ಏನು ಚರ್ಮದ ಆರೈಕೆಗೆ ವಿಶೇಷವಾದ ಗುಣವುಳ್ಳಂತಹ ಮಂಜಿಷ್ಟಾ ಸೋಪ್ ಆಗಲಿ ಮತ್ತು ಮಂಜಿಷ್ಟಾ ಸಿ ಎಮ್ ಆಯಿಲ್ ಆದರೂ ಸಹ ತುಂಬ ಒಳ್ಳೆ ರಿಸಲ್ಟನ್ನು ನಿಮಗೆ ತಂದು ಕೊಡೋದ್ರಲ್ಲಿ ಎರಡು ಮಾತಿಲ್ಲ. ಇದನ್ನು ಹೇಳಬೇಕಿತ್ತು, ಹೇಳಿದ್ದೀನಿ. ಜೊತೆಗೆ ನಾಳೆ ವೈಕುಂಠ ಏಕಾದಶಿ, ಧನುರ್ಮಾಸದಲ್ಲಿ ಬರುವಂತಹ ವೈಕುಂಠ ಏಕಾದಶಿ ಬಗ್ಗೆ ತುಂಬ ವಿಡಿಯೋಸ್ಗಳನ್ನ ಆಲ್ರೆಡಿ ನೋಡಿರ್ತೀರಿ. ಆದರೆ ನಾಳೆ ವಿಶೇಷವಾಗಿ ಆಚರಣೆ ಮಾಡ್ಕೊಳ್ಳಿ. ಸಂತಾನ ಸಂತಾನ ಫಲಕ್ಕಾಗಿ ಯಾರೆಲ್ಲ ಅಪೇಕ್ಷೆ ಪಡ್ತಾ ಇದ್ದೀರೋ ದಂಪತಿಗಳು ಉಪವಾಸ ಇದ್ದು ಏಕಾದಶಿ ಆಚರಣೆ ಮಾಡುವಂಥದ್ದು. ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮ್ಮ ಮನೆಯಲ್ಲಿ ದೀಪ ಧೂಪ ಆರಾಧನೆ ಮಾಡಿ, ಉತ್ತರ ಅಂದರೆ ಎಲ್ಲ ದೇವಸ್ಥಾನಗಳಲ್ಲೂ ಸಹ ನಾಳೆ ವಿಷ್ಣುವಿನ ದರ್ಶನ ಮಾಡುವಂಥದ್ದು. ಉತ್ತರ ದ್ವಾರದಿಂದ ವಿಷ್ಣುವಿನ ದರ್ಶನ ಮಾಡೋದ್ರಿಂದ ನಮ್ಮ ಪಾಪ ಕರ್ಮಗಳೆಲ್ಲ ಕಳೆದೋಗುತ್ತೆ ಅನ್ನೋದು ಕೂಡ ಒಂದು ವಾಡಿಕೆ ಇರೋದ್ರಿಂದ, ಒಂದು ನಂಬಿಕೆ ಇರೋದ್ರಿಂದ ನಾಳೆ ವಿಶೇಷವಾಗಿ ಆಚರಣೆ ಮಾಡ್ಕೊಳ್ಳಿ. ದಂಪತಿಗಳೊಟ್ಟಿಗೆ ಪುತ್ರ ಸಂತಾನಕ್ಕಾಗಿ ಅಂದರೆ ಪುತ್ರದ ಏಕಾದಶಿ ಅಂದರೆ ಸಂತಾನ ಫಲಕ್ಕೂ ಕೂಡ ಅಪೇಕ್ಷೆ, ಜೊತೆಗೆ ಗಂಡು ಮಗುವಿನ ಅಪೇಕ್ಷೆ ಇರೋರ್ಗೂ ಕೂಡ ವಿಶೇಷವಾದ ಒಂದು ದಿನ ವೈಕುಂಠ ಏಕಾದಶಿ ಅಂತ ಹೇಳಬಹುದು. ಉಪವಾಸದ ಆಚರಣೆ ಬಗ್ಗೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ನಾಳೆ ಪೂರ್ತಿ ಉಪವಾಸ ಇದ್ದು ನಾಡಿದ್ದು ದ್ವಾದಶಿ ಎಂದು ಉಪವಾಸ ಬಿಡುವಂಥದ್ದನ್ನು ಮಾಡಿಕೊಳ್ಳುವಂಥ ಸಂಕಲ್ಪ ಮಾಡ್ಕೊಳ್ಳಿ. ತುಂಬ ಆರೋಗ್ಯ ಸಮಸ್ಯೆ ಇದೆ ಅನ್ನೋರು ಫಲಹಾರ ತಗೊಳ್ಳುವಂಥದ್ದು, ಹಣ್ಣು ಹಾಲನ್ನು ತಗೊಳ್ಳುವಂಥದ್ದನ್ನು ಮಾಡ್ಕೊಳ್ಳಿ. ಯಾವುದೇ ಧಾನ್ಯಗಳನ್ನ ಬಳಸುವಂಥದ್ದು ಮಾಡಬೇಡಿ. ಹೊರಗಡೆಯಿಂದ ಏನು ತಿನ್ನುವಂಥದ್ದನ್ನು ಮಾಡೋಕ್ಕೆ ಹೋಗಬೇಡಿ. ಏಕಾದಶಿಯ ಒಂದು ನಾಮಸ್ಮರಣೆ, ವಿಷ್ಣುವಿನ ನಾಮಸ್ಮರಣೆ ಒಂದಿಗೆ ನಾಳೆ ಕೃಷ್ಣನ ನಾಮಸ್ಮರಣೆ ಒಂದಿಗೆ ನಾಳಿನ ಒಂದು ಆಚರಣೆ ಮಾಡಿ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ನೀವು ಅಂದ್ಕೊಂಡಂತಹ ಏನು ಸಂಕಲ್ಪ ಮಾಡ್ಕೊಳ್ತೀರೋ ಖಂಡಿತ ಅದು ನೆರವೇರುತ್ತೆ. ಆದಷ್ಟು ವಿಷ್ಣು ಸಹಸ್ರನಾಮ ಕೇಳುವಂಥದ್ದು, ವಿಷ್ಣು ಸಹಸ್ರನಾಮ ಹೇಳುವಂಥದ್ದನ್ನು ಕೂಡ ಮಾಡ್ಕೊಳ್ಳಿ, ತುಂಬ ವಿಶೇಷ ಅಂತ ಹೇಳ್ಬೋದು ಸ್ನೇಹಿತರೆ. ನಾಳಿನ ಏಕಾದಶಿ ಆಚರಣೆ ಮಾಡಿ. ವರ್ಷದ ಏನು ಏಕಾದಶಿಗಳನ್ನ ಆಚರಣೆ ಮಾಡಿಲ್ಲ ಅಂದರೂ ಸಹ ನಾಳಿನ ಏಕಾದಶಿ ಆಚರಣೆ ಮಾಡಿದ್ರೆ ಪೂರ್ಣ ಫಲ ನಿಮಗೆ ಸಿಗುವಂಥದ್ದು. ರಾಯರ ಭಕ್ತರೆಲ್ರಿಗೂ ಕೂಡ ಗೊತ್ತು ಏಕಾದಶಿಯ ಮಹತ್ವ ಏನು ಅಂತ ಹೇಳಿ. ಅದ್ರ ಬಗ್ಗೆ ತುಂಬ ಹೇಳೋದು ಬೇಡ ಅಂತ ನಾನು ಅಂದ್ಕೊಳ್ತೀನಿ, ಎಲ್ಲ ತಿಳ್ಕೊಂಡಿರ್ತೀರಿ. ಆದರೆ ಪುತ್ರದ ಏಕಾದಶಿ ಬಗ್ಗೆ ತುಂಬ ಅಪೇಕ್ಷೆ ಇರುವಂಥವರು, ಸಂತಾನ ಫಲಕ್ಕಾಗಿ ಅಪೇಕ್ಷೆ ಇರೋರು ನಾಳೆ ತಪ್ಪದೇ ಆಚರಣೆ ಮಾಡಿ. ನಿಮ್ಮ ಕೈಯಾರ ತುಳಸಿ ಅರ್ಪಣೆ ಮಾಡಿ, ನಿಮ್ಮ ಮನೆಯಲ್ಲಿ ವಿಷ್ಣುವಿಗೆ ತುಳಸಿ ಅರ್ಪಣೆ ಮಾಡಿ. ಇದೊಂದು ಇದೊಂದು ವಿಶೇಷವಾದದ್ದನ್ನು ಮಾಡ್ಕೊಳ್ಳಿ. ಏನು ಅಂತ ಹೇಳಿದ್ರೆ, ಇಪ್ಪತ್ತೊಂದು ಏಲಕ್ಕಿನ ತಗೊಳ್ಳಿ. ಇಪ್ಪತ್ತೊಂದು ಏಲಕ್ಕಿನ ಅರಿಶಿನದ ನೀರಲ್ಲಿ ನೆನೆಸಿ ಸ್ವಲ್ಪ ಹೊತ್ತು, ಒಂದು ಹತ್ತು ನಿಮಿಷ ನೆನೆಸಿ, ಅದಾದ ನಂತರ ದಾರದಿಂದ ಸೂಜಿಯಿಂದ ಏನು ಇಪ್ಪತ್ತೊಂದು ಏಲಕ್ಕಿನ ನೀವು ಒಂದೊಂದಾಗಿ ಪೋಣಿಸ್ಬೇಕು. ಪೋಣಿಸಿ ನಿಮ್ಮ ಮನೆಯಲ್ಲಿ ವಿಷ್ಣುವಿನ ಫೋಟೋ ಇದ್ದರೆ, ವಿಷ್ಣುವಿನ ವಿಗ್ರಹ ಇದ್ದರೆ, ಕೃಷ್ಣನ ವಿಗ್ರಹ ಇದ್ದರೂ ಸಹ ಸಂಕಲ್ಪ ಮಾಡಿಕೊಂಡು ನೀವು ಎಡಗೈಲಿ ನೀವು ಆ ಒಂದು ಏಲಕ್ಕಿಯ ಹಾರನ ಇಟ್ಕೊಂಡು ಬಲಗೈಲಿ ಅದನ್ನು ಮುಚ್ಚಿಟ್ಕೊಂಡು ಒಂದು ತುಳಸಿ ದಳ ಹಾಕಿ, ಒಂದು ಚೂರು ಗಂಧ ಹಾಕಿ ಕೈಯಲ್ಲಿ ಇಟ್ಕೊಂಡು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಪುತ್ರ ಸಂತಾನ ಕೇಳ್ಕೊಳ್ತೀರಾ, ಸಂತಾನ ಭಾಗ್ಯಕ್ಕಾಗಿ ಕೇಳ್ಕೊಳ್ತೀರಾ, ಮದುವೆಗಾಗಿ ಕೇಳ್ಕೊಳ್ತೀರಾ, ವ್ಯವಹಾರಕ್ಕಾಗಿ ಕೇಳ್ಕೊಳ್ತೀರಾ, ಅದ್ರ ಬಗ್ಗೆ ಪೂರ್ಣ ಆಗಿ ಯಶಸ್ಸು ಸಿಗಲಿ ಅಂತ ಹೇಳಿ ಈ ರೀತಿ ಎಡಗೈಲಿ ಏಲಕ್ಕಿ ಇಟ್ಕೊಳ್ಳಿ, ಬಲಗೈಲಿ ಮುಚ್ಚಿಟ್ಕೊಂಡು ಒಂದು ಸಂಕಲ್ಪ ಮಾಡಿಕೊಂಡು ಆ ಹಾರನ ನಿಮ್ಮ ಮನೆಯ ವಿಷ್ಣು ಫೋಟೋ ವಿಗ್ರಹ, ಕೃಷ್ಣನ ಫೋಟೋ ವಿಗ್ರಹ ಯಾವುದಕ್ಕಾದ್ರೂ ಕೂಡ ಸಮರ್ಪಣೆ ಮಾಡಿ ತುಪ್ಪದ ದೀಪ ಹಚ್ಚಿ ಸಂಕಲ್ಪ ಮಾಡಿಕೊಂಡು ವಿಷ್ಣು ಆಲಯಕ್ಕೆ ಹೋಗಿ ಉತ್ತರ ದಿಕ್ಕಿನಿಂದ ದರ್ಶನ ಮಾಡ್ಕೊಂಡು ಬನ್ನಿ. ವಿಶೇಷ ಫಲನ ನೀವು ಪಡ್ಕೊಳ್ತೀರಿ. ವಿಷ್ಣು ಸಹಸ್ರನಾಮ ಕೇಳುವಂಥದ್ದು, ವಿಷ್ಣು ಸಹಸ್ರನಾಮ ಹೇಳುವಂಥದ್ದನ್ನು ಮಾಡೋದ್ರಿಂದ ವಿಶೇಷ ಫಲನ ನೀವೆಲ್ಲರೂ ಕೂಡ ಪಡ್ಕೋಬಹುದು ಸ್ನೇಹಿತರೆ. ಇದು ವೈಕುಂಠ ಏಕಾದಶಿಯ ವಿಶೇಷವಾದ ಒಂದು ಅನುಷ್ಠಾನ.
ನಂಬಿಕೆ ಇಟ್ಟು ಆಚರಣೆ ಮಾಡಿ, ಖಂಡಿತ ಯಶಸ್ಸನ್ನು ನೀವು ಕಾಣ್ತೀರಾ, ನನ್ನ ಜೊತೆ ಹೇಳ್ಕೊಳ್ತೀರಾ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಬ್ಲ್ಯಾಕ್ ರೈಸ್ ಮಾಲ್ಟ್ ಪೌಡ್ರು ಗಂಜಿನ ಮಾಡಿ ತೋರಿಸಿ ಅಂತ ಕೂಡ ಹೇಳಿದ್ದೀರಿ. ಹಾಗೆ ಏನೆಲ್ಲ ಬಳಸ್ತೀರಿ ಅದನ್ನು ಕೂಡ ತೋರಿಸಿ ಅಕ್ಕ ಅಂತ ಕೇಳ್ತಾ ಇದ್ದೀರಿ. ಖಂಡಿತ ಏನೆಲ್ಲ ಬಳಸ್ತೀನಿ ಅದನ್ನು ಹೇಳ್ತೀನಿ ಮುಂದಿನ ದಿನದಲ್ಲಿ. ಯಾರಿಗೆ ಬೇಕು ಅನ್ನೋ ಅಂಥವರು ನೀವು ಆರ್ಡರ್ ಪ್ಲೇಸ್ ಖಂಡಿತ ಮಾಡ್ಕೋಬಹುದು ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಡೈಲಿ ಬ್ಲಾಗ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಹೋಗ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು.